ಹಾಯ್ ಸ್ನೇಹಿತರೆ, ನಮಸ್ಕಾರ. ದಿನಕ್ಕೊಂದು ಕತೆಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಕತೆ ಬಂದ್ಬಿಟ್ಟು ರೈತ ಮತ್ತು ಗುಬ್ಬಚ್ಚಿ ಅಂತ. ಸ್ನೇಹಿತರೆ, ಒಂದು ಸುಂದರವಾದ ಒಂದು ಊರಿರತ್ತೆ. ಆ ಊರಲ್ಲಿ ಒಬ್ಬ ರೈತ ಇರ್ತಾನೆ. ರೈತ ಏನ್ ಮಾಡಿರ್ತಾನಂದ್ರೆ ತನ್ನ ಹೊಲದಲ್ಲಿ ಜೋಳವನ್ನ ಬಿತ್ತನೆ ಮಾಡಿರ್ತಾನೆ. ಕಾಲಕ್ರಮೇಣ ಜೋಳ ಬೆಳೆದು ದೊಡ್ಡದಾಗತ್ತೆ. ಆವಾಗ ಒಂದು ಗುಬ್ಬಚ್ಚಿ ಬಂದ್ಬಿಟ್ಟು ಒಂದು ಜೋಳದ ದಂಟಿಗೆ ಒಂದು ಗೂಡನ್ನ ಕಟ್ಟತ್ತೆ. ಕಾಲಕ್ರಮೇಣ ಅದು ಮರಿಗಳನ್ನು ಕೂಡ ಹಾಕತ್ತೆ. ಆವಾಗ ಆ ಗುಬ್ಬಚ್ಚಿ ತನ್ನ ಮರಿಗಳಿಗೆ ಹೇಳುತ್ತೆ, ಮಕ್ಕಳೇ, ಯಾರಾದರೂ ಬಂದು ಏನಾದರೂ ಮಾತನಾಡಿದರೆ ನೀವು ನನಗೆ ತಿಳಿಸಬೇಕು ಅಂತ ಹೇಳಿ ಗುಬ್ಬಚ್ಚಿ ಆಹಾರವನ್ನು ತರಲು ಹೊರಗಡೆ ಹೋಗುತ್ತೆ. ಆವಾಗ ಒಂದಿನ ರೈತ ಹೊಲಕ್ಕೆ ಬಂದು ಗುಬ್ಬಚ್ಚಿಯ ಗೂಡಿನ ಹತ್ತಿರ ನಿಂತ್ಕೊಂಡು ತನ್ನ ಮಗನನ್ನು ಕರೆದುಕೊಂಡು ಬಂದಿರ್ತಾನೆ. ತನ್ನ ಮಗನಿಗೆ ಹೇಳ್ತಾನೆ, ಮಗನೇ, ಜೋಳವು ಕೊಯ್ಯಲು ಬಂದಿದೆ, ನೆರೆಹೊರೆಯವರಿಗೆ ನಾಳೆ ಬರಲು ಹೇಳು, ಜೋಳವನ್ನು ಕೊಯ್ಯೋಣ ಅಂತ ಹೇಳ್ತಾನೆ. ಆವಾಗ ರೈತನ ಮಗ ಆಗಲಿ ಅಪ್ಪಾಜಿ ಅಂತ ಹೇಳ್ತಾನೆ. ಆವಾಗ ಗುಬ್ಬಚ್ಚಿ ಮರಿಗಳು ಈ ಒಂದು ಸುದ್ದಿಯನ್ನು ಕೇಳಿಸಿಕೊಳ್ಳುತ್ತವೆ. ಅವು ಗಾಬರಿಯಾಗುತ್ತವೆ ಮತ್ತು ಭಯಭೀತರಾಗ್ತವೆ. ಈ ಸುದ್ದಿಯನ್ನು ಗುಬ್ಬಚ್ಚಿಗೆ ಗುಬ್ಬಿ ಮರಿಗಳು ತಿಳಿಸುತ್ತವೆ. ಆವಾಗ ಗುಬ್ಬಚ್ಚಿ ತನ್ನ ಮಕ್ಕಳಿಗೆ ಹೇಳ್ತವೆ ಹೇಳ್ತದೆ, ಮಕ್ಕಳೇ ಹೆದರಬೇಡಿ, ನಾಳೆ ರೈತ ಜೋಳವನ್ನು ಕೊಯ್ಯುವುದಿಲ್ಲ ಅಂತ ಹೇಳಿ ಮತ್ತೆ ಆಹಾರ ತರಲು ಅದು ಹೊರಟೋಗುತ್ತೆ. ಮರುದಿನ ರೈತ ಮತ್ತು ರೈತನ ಮಗ ನೆರೆಹೊರೆಯವರಿಗೋಸ್ಕರ ಹೊಲಕ್ಕೆ ಬಂದು ಕಾಯ್ತಾರೆ. ಮಧ್ಯಾಹ್ನ ಆದರೂ ಯಾವ ನೆರೆಹೊರೆಯವರು ಬರುವುದಿಲ್ಲ. ಇದರಿಂದ ಕೋಪಿತಗೊಂಡ ರೈತ ಏನ್ ಮಾಡ್ತಾನಂದ್ರೆ, ಮಗನೇ, ನಾವು ನೆರೆಹೊರೆಯವರನ್ನು ನಂಬಿದರೆ ನೀ ಜೋಳವನ್ನು ಕೊಯ್ಯಲು ಆಗುವುದಿಲ್ಲ. ನಮ್ಮ ಸಂಬಂಧಿಕರಿಗೆ ಜೋಳವನ್ನು ಕೊಯ್ಯಲು ನಾಳೆ ಹೇಳು, ನಾಳೆ ನಾವು ಯಾವುದೇ ಕಾರಣಕ್ಕೂ ಜೋಳವನ್ನು ಕೊಯ್ಯಲೇಬೇಕು ಅಂತ ರೈತ ಹೇಳಿ ಹೊರಡ್ತಾನೆ. ರೈತನ ಮಗ ಆಗಲಿ ಅಪ್ಪಾಜಿ ಅಂತ ಪ್ರತಿನಿತ್ಯದಂತೆ ಅವನು ಕೂಡ ಹೊರಡ್ತಾನೆ. ಈ ಸುದ್ದಿಯನ್ನು ಕೇಳಿಸಿಕೊಂಡ ಗುಬ್ಬಚ್ಚಿ ಮರಿಗಳು ಮತ್ತೆ ತನ್ನ ತಾಯಿಗೆ ಹೇಳ್ತವೆ. ಆವಾಗ ಗುಬ್ಬಚ್ಚಿ ತನ್ನ ಮರಿಗಳಿಗೆ ಹೇಳುತ್ತೆ, ಮಕ್ಕಳೇ, ಸಂಬಂಧಿಕರು ಕೂಡ ನಾಳೆ ಬರುವುದಿಲ್ಲ, ನಾಳೆ ರೈತ ಜೋಳವನ್ನು ಕೊಯ್ಯುವುದಿಲ್ಲ, ನೀವು ಹೆದರಬೇಡಿ ಅಂತ ಹೇಳಿ ಮತ್ತೆ ಗುಬ್ಬಚ್ಚಿ ಹೊರಡುತ್ತೆ. ಆವಾಗ ಎಂದಿನಂತೆ ಮರುದಿನ ರೈತ ಮತ್ತು ರೈತನ ಮಗ ಹೊಲಕ್ಕೆ ಬರ್ತಾರೆ. ಬಂದು ಸಂಬಂಧಿಕರಿಗೋಸ್ಕರ ಜೋಳವನ್ನು ಕೊಯ್ಯಲು ಕಾಯ್ತಾರೆ. ಆದರೆ ಯಾವ ಸಂಬಂಧಿಕರು ಅವರ ಹತ್ತಿರ ಸುಳಿಯುವುದಿಲ್ಲ. ಇದರಿಂದ ತುಂಬಾ ಕೋಪಿತಗೊಂಡ ರೈತ ಏನ್ ಮಾಡ್ತಾನಂದ್ರೆ ತನ್ನ ಮಗನಿಗೆ ಹೇಳ್ತಾನೆ, ಮಗನೇ, ನಾವು ಯಾರನ್ನು ನಂಬಿದರೂ ಜೋಳವನ್ನು ಕೊಯ್ಯಲು ಆಗುವುದಿಲ್ಲ, ನಮ್ಮ ಕೆಲಸ ಸಾಧ್ಯವಿಲ್ಲ. ನಾಳೆ ನೀನು ಮತ್ತು ನಾನು ಇಬ್ಬರೇ ಜೋಳವನ್ನು ಕೊಯ್ದು ನಮ್ಮ ಕೆಲಸವನ್ನು ಮುಗಿಸಿಕೊಳ್ಳೋಣ ಅಂತ ರೈತ ತನ್ನ ಮಗನಿಗೆ ಹೇಳ್ತಾನೆ. ಹೇಳಿ ರೈತ ಮತ್ತು ರೈತನ ಮಗ ಇಬ್ಬರು ಹೊರಡುತ್ತಾರೆ. ಈ ಒಂದು ವಿಷಯವನ್ನು ಗುಬ್ಬಚ್ಚಿ ಮರಿಗಳು ಮತ್ತೆ ತನ್ನ ಗುಬ್ಬಚ್ಚಿಗೆ ತಿಳಿಸುತ್ತವೆ. ಆವಾಗ ಗುಬ್ಬಚ್ಚಿ ಎಚ್ಚರಗೊಂಡು, ಮಕ್ಕಳೇ, ರೈತ ಹೀಗೆ ಎಂದಿದ್ದಾನೆ ಎಂದರೆ ನಾಳೆ ಅವನು ಖಂಡಿತ ಜೋಳವನ್ನು ಕೊಯ್ಯುತ್ತಾನೆ, ನಾವು ಬೇರೆ ಕಡೆಗೆ ಪಯಣ ಮಾಡಬೇಕು ಅಂತ ಗುಬ್ಬಚ್ಚಿ ಮತ್ತು ಗುಬ್ಬಿ ಮರಿಗಳು ಬೇರೆ ಕಡೆ ಪಯಣ ಮಾಡಲು ಎಲ್ಲ ಒಂದು ಸಂಘಟನೆಯನ್ನು ಮಾಡಿಕೊಂಡು ಮರುದಿನ ಎಂದಿನಂತೆ ಗುಬ್ಬಚ್ಚಿ ಮತ್ತು ಗುಬ್ಬಿ ಮರಿಗಳು ಬೇರೆ ಕಡೆ ಪಯಣ ಮಾಡ್ತವೆ. ರೈತ ಮತ್ತು ರೈತನ ಮಗ ಬಂದು ಎಲ್ಲ ಜೋಳವನ್ನು ಕೊಯ್ತಾರೆ. ಸ್ನೇಹಿತರೆ, ಈ ಕಥೆಯ ಅರ್ಥ ಇಷ್ಟೇ. ನಾವು ಯಾರ ಮೇಲೆ ಅವಲಂಬನೆಯಾಗಬಾರದು. ನಮ್ಮ ಮೇಲೆ ನಾವು ಅವಲಂಬನೆ ಇದ್ದರೆ ನಮ್ಮ ಕೆಲಸ, ನಮ್ಮ ಸಾಧನೆಗೆ ಯಾವ ತೊಂದರೆಯೂ ಆಗುವುದಿಲ್ಲ ಎನ್ನುವ ಒಂದು ಅರ್ಥವನ್ನು ಈ ಕಥೆಯಿಂದ ನಾವು ಕಲಿಯಬಹುದು. ಸ್ನೇಹಿತರೆ, ಕಥೆ ಇಷ್ಟ ಆದರೆ ಲೈಕ್ ಮಾಡಿ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ನಮಸ್ಕಾರ.